ಹಲೋ, ನಮಸ್ಕಾರ. ಯಾಕಂದ್ರೆ ಇವತ್ತು ಶಿಡ್ಲಘಟ್ಟ ರೇಷ್ಮೆ ನಗರದ ಇವತ್ತು ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಯಾಕಂತಂದ್ರೆ ಕಬ್ಜಾ ಒಂದು ಆಡಿಯೋ ರಿಲೀಸ್ ಆಗ್ತಿದೆ. ಅದ್ರ ಜೊತೆಗೆ ಈ ಒಂದು ಕ್ಷೇತ್ರದಲ್ಲಿ ಮನೆ ಮಗನಾಗಿ, ಈ ಕ್ಷೇತ್ರದ ಒಂದು ಹುಡುಗನಾಗಿ, ಉತ್ತರಕ್ಕೆ ಏರಿದ ಒಂದು ಡೈರೆಕ್ಟರ್ ಆಗಿ ಅವರೇ ನಮ್ಮ ಜೊತೆ ಇದ್ದಾರೆ, ಆರ್ ಚಂದ್ರು ಅಂತ ಹೇಳ್ಬಿಟ್ಟು. ಅವ್ರ ಜೊತೆ ನಾವು ಮಾತನಾಡೋಣ, ಯಾವ ರೀತಿ ಅನಿಸ್ತಾರೆ ಅನಿಸಿಕೆಗಳನ್ನು. ತನ್ನ ಹುಟ್ಟೂರಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಒಂದು ಆಯೋಜನೆ ಮಾಡಿದ್ರು ಈ ಕಾರ್ಯಕ್ರಮವನ್ನು. ಮಾತನಾಡ್ತಾ ಬನ್ನಿ ಸರ್. ನಮಸ್ಕಾರ. ಹೇಗೆ ಅನಿಸಿದೆ ಸರ್, ಹೊಸ ಒಂದು ಏನು ಹಬ್ಬದ ವಾತಾವರಣ ತುಂಬಿ ತುಳುಕ್ತಿದೆ ಇಲ್ಲಿ?
ಆ್ಯಕ್ಚುಲಿ
ಯಾಕಂತಂದ್ರೆ ಅಲ್ಲ, ಹಬ್ಬದ ಥರ ವಾತಾವರಣ ಆಗಿದೆ, ಹಬ್ಬದ ಥರ ಆಗಿದೆ.
ಹಬ್ಬನೇ ಇದು, ಶಿಡ್ಲಘಟ್ಟ ಹಬ್ಬ ಇದು.
ಇದೇ ಮೊಟ್ಟ ಮೊದಲವರೆಗೆ ಆಡಿಯೋ ಲಾಂಚ್ ಮಾಡ್ತಿದ್ರ ತಾವಿಲ್ಲಿ, ಹೇಗೆ ಅನಿಸುತ್ತೆ ಸರ್ ಇದು?
ಇಲ್ಲ ಸರ್, ನಾನು ಆ್ಯಕ್ಚುಲಿ ಲಕ್ಷ್ಮಣ ಮಾಡಿದ್ದೆ, ಇಲ್ಲಿ ಲಾಂಚ್ ಮಾಡಿದ್ದೆ. ಆವಾಗಲೇ ಒಂದು 2-2.5 ಲಕ್ಷ ಜನ ಇಲ್ಲಿ ಲಾಂಚ್ ಜನ ಸೇರಿದ್ರು. ಸರ್, ಇದು ನಮ್ಮೂರು, ನಾವೆಲ್ಲ ಇಲ್ಲಿ ಬೆಳೆದಿರೋರು ನೋಡಿ. ಇಲ್ಲೆಲ್ಲ ನಮ್ಮ ಬ್ರದರ್ಸ್ ಇದ್ದಾರೆ ಎಲ್ಲ. ಇಲ್ಲೆಲ್ಲ ನಾವು ರೈತಾಪಿ ಜನ. ಇಲ್ಲಿ ನಾವೆಲ್ಲ ರೇಷ್ಮೆ ಗೂಡು ಬೆಳಿತಿದ್ವಿ. ಸೊ ರೈತರ ಮೇಲೆ ಗೊತ್ತಲ್ವ, ಇಲ್ಲೇ ಮಾರ್ಕೆಟ್ಗೆ ಹಾಕ್ತಿದ್ವಿ. ಇಲ್ಲೇ ಓದಿ ನಮ್ಮ ಸ್ಕೂಲ್ ಇದೆ ಪಕ್ಕದ್ದೇ, ನಾನು ಆಡಿರೋ ಗ್ರೌಂಡ್ ಇದು. ಸೊ ಎಲ್ರಿಗೂ ಒಂದು ಖುಷಿ ಅಲ್ವ, ನಾವು ಓದಿರೋ ಜಾಗ, ನಾವು ಆಡಿರೋ ಗ್ರೌಂಡಲ್ಲಿ ಒಂದು ದೊಡ್ಡ ಇವೆಂಟ್ ಮಾಡ್ತೀವಿ ಅಂದರೆ ನಿಜಕ್ಕೂ ನನಗೆ ಇದೇ ಒಂದು ದೊಡ್ಡ ಅಚೀವ್ಮೆಂಟ್ ಅಂತ ನನಗೊಂದು ಖುಷಿ ಅಂತ ಅನ್ನಿಸ್ತಿದೆ. ಅಚೀವ್ಮೆಂಟ್ ಇನ್ the sense, ನಾನು ಆಟ ಆಡಿರೋ ಜಾಗದಲ್ಲಿ ಒಂದು ದೊಡ್ಡ ಇವೆಂಟ್ ಮಾಡಿದೆ ಅನ್ನೋದಿದೆಯಲ್ಲ, ರಿಯಲಿ ನನಗೊಂದು ತುಂಬ ಖುಷಿ ಕೊಡ್ತಾ ಇದೆ. ಆಮೇಲೆ ಈ ಇವೆಂಟ್ ಯಾಕೆ ಮಾಡಿದೆ ಅಂತಂದರೆ, ಇದು ಪ್ಯಾನ್ ಇಂಡಿಯಾ ಸಿನಿಮಾ. ಹೈದ್ರಾಬಾದು, ಚೆನ್ನೈ, ಕೊಚ್ಚಿನ್ ಎಲ್ಲ, ಬಾಂಬೆ ಎಲ್ಲ ಕಡೆ ಇವೆಂಟ್ಸ್ ಮಾಡ್ತಾಯಿದ್ದೀನಿ. ಕರ್ನಾಟಕದಲ್ಲಿ ನಮ್ಮೂರಲ್ಲೇ ಮಾಡೋಣ, ನನ್ನ ಮೂಲ ಸ್ಥಾನ ತವರೂರು, ಹಂಗಾಗಿ ನಮ್ಮೂರಲ್ಲೇ ಮಾಡೋಣ ಅಂತೇಳಿ ನಾನು ಡಿಸೈಡ್ ಆಗಿ ಇಲ್ಲಿ ಮಾಡ್ತಾಯಿದ್ದೀನಿ.
ಅಲ್ಲ ಸರ್, ಈಗ ಸಾಕಷ್ಟು ಈಗಂತ ಮೊಟ್ಟ ಈ ಎರಡನೇ ಬಾರಿ ಅಂತೇಳಿ ತಾವು ಹೇಳ್ತಿದ್ದೀರಿ. ಈ ಹಲವಾರು ಗಣ್ಯರು ಭಾಗಿಯಾಗ್ತಿದ್ದಾರೆ. ಈಗ ನಮ್ಮ ಗಡಿ ಭಾಗಕ್ಕೆ ಹೊಂದಿಕೊಂಡಂತಾಗೆ ಹಲವು ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಹೀರೋ ಹೀರೋಯಿನ್ ಆಗಿರ್ಬೋದು, ಉಪೇಂದ್ರ ಅವರು, ಸುದೀಪ್ ಅವರು, ಹಾಗೆ ಒಂದು ಹೊರಗಡೆ ರಾಜ್ಯದಿಂದ ಸಹ ಬರ್ತಿದ್ದಾರೆ ಅಂತಂದ್ರೆ ಯಾರ್ಯಾರು ಬರ್ತಿದ್ದಾರೆ ಈ ಒಂದು ಈವೆಂಟ್ಗೆ?
ಸರ್, ಈಗ ಇನ್ನೇನು ಕೆಲವೇ ಕ್ಷಣಗಳು ನೀವೇ ನೋಡ್ತೀರಾ. ಈಗ ಶಿವಣ್ಣ ಅವರು ಅಂದಿವೆ ಇದ್ದಾರೆ, ಗೀತಕ್ಕ ಬರ್ತಿದ್ದಾರೆ, ಮತ್ತು ನಮ್ಮ ಉಪ್ಪಿ ಸರ್ ಬಂದಿದ್ದಾರೆ, ರೆಡಿ ಆಗ್ತಿದ್ದಾರೆ. ಗುರುಕಿರಣ್ ಮ್ಯೂಸಿಕಲ್ ನೈಟ್ ಇದೆ. ನಮ್ಮ ಚಿತ್ರದಲ್ಲಿ ಯಾರಿದ್ದಾರೆ ಎಲ್ಲ ಬರ್ತಿದ್ದಾರೆ. ಸುದೀಪ್ ಸರು ನೆಕ್ಸ್ಟ್ ಮುಂಬೈ ಇವೆಂಟಿಗೆ ಬರ್ತಾರೆ, ಯಾಕಂದ್ರೆ ಅವ್ರು ನಮ್ಮ ಸಿನಿಮಾದಲ್ಲಿ ಗೆಸ್ಟ್ ಇರೋದ್ರಿಂದ, ಮತ್ತು ಕ್ರಿಕೆಟ್ ಆಡ್ತಾ ಇದ್ದಾರೆ ಸರ್, ಹಂಗಾಗಿ ಇವತ್ತು ಬರೋಕ್ಕಾಗಲ್ಲ ಅಂತ ಸರ್ ಹೇಳಿದರು. ಸೊ ಸಾಕಷ್ಟು ಜನಗಳು, ಕಲಾವಿದರುಗಳು ಎಲ್ಲರ ಆಶೀರ್ವಾದ ಇದೆ. ಎಲ್ಲರಿಗಿಂತ ಮೇಲಾಗಿ ನಮ್ಮ ಶಿಡ್ಲಘಟ್ಟದ ಜನರ ಪ್ರೀತಿ ವಿಶ್ವಾಸ ಲಕ್ಷಗಟ್ಟಲೆ ತುಂಬಿ ತುಳುಕಿ ಆಶೀರ್ವಾದ ಮಾಡ್ತಿದ್ದಾರೆ. ಅದಕ್ಕೂ ಮುಂಚಿತವಾಗಿ ನಮ್ಮ ಕನ್ನಡಿಗರೆಲ್ಲರೂ ಕೂಡ ಕಬ್ಜಾನ ಗೆಲ್ಲಿಸೋದಕ್ಕೆ ಟೀಸರ್ ದೊಡ್ಡ ಮಟ್ಟದ ಹಿಟ್ ಮಾಡಿದ್ದಾರೆ, ಮಿಲಿಯನ್ ಗಟ್ಟಲೆ ವ್ಯೂಸ್ ಮಾಡಿದ್ದಾರೆ, ಸಾಂಗ್ಸ್ ಹಿಟ್ ಮಾಡಿದ್ದಾರೆ. ಎಲ್ಲರ ಪ್ರೀತಿ ವಿಶ್ವಾಸ ಕಬ್ಜಾ ಆಗಿದೆ. ಕರ್ನಾಟಕದ ದೇವರು ಪುನೀತ್ ರಾಜ್ಕುಮಾರ್ ಸರ್ ಅವ್ರ ಬರ್ಡೇಗೆ ನಾವು ಚಿತ್ರನ ಬಿಡುಗಡೆ ಮಾಡ್ತಾ ಇದ್ದೀವಿ. ಇದು ಅವ್ರಿಗೆ ಸಹ ಅರ್ಪಣೆ ಮಾಡ್ತಾ ಇದ್ದೀನಿ. Thank you.
Thank you sir, thank you sir. ಈಗ ಅದೇ ರೀತಿ ಅಂತ ಯಾಕಂದ್ರೆ ಸಾಕಷ್ಟು ಒಂದು ಮನೆ ಮಾತಾಗಿರುವಂಥದ್ದು, ಒಂದು ನಮ್ಮ ಒಂದು ಕ್ಷೇತ್ರದಲ್ಲಿ ಹಾಡಿರುವಂಥ ಗೌಂಡ್ರಲ್ಲಿ ಸಹ ನಾವು ಇದನ್ನು ಆಡಿಯೋ ರಿಲೀಸ್ ಮಾಡ್ತಿದ್ವಿ. ತುಂಬ ಖುಷಿ ಆಗುತ್ತೆ. ಪ್ಯಾನ್ ಇಂಡಿಯಾ ಸಿನಿಮಾ ಆಗಿರೋದ್ರಿಂದ ಸುದೀಪ್ ಅವರು ಗೆಸ್ಟ್ ರೋಲ್ ಇದ್ರು, ಬರ್ತಾ ಇದ್ರು. ಆಕಸ್ಮಿಕ ಕ್ರಿಕೆಟ್ ಸಹ ಆಡ್ತಿದ್ದಾರೆ, ಆದ್ರಿಂದ ಬರೋಕ್ಕಾಗಲಿಲ್ಲ. ಆದರೂ ಜನತೆ ತುಂಬ ಹೃದಯದಿಂದ ನಮ್ಮ ಸ್ವಾಗತಿಸಿದ್ದಾರೆ ಅಂತ ಹೇಳ್ತಿದ್ದಾರೆ. ಕ್ಯಾಮ್ರಾಮನ್ ಚಿರು ಜೊತೆ ಸತೀಶ್, ನ್ಯೂಸ್ ಅಲರ್ಟ್, ಚಿಕ್ಕಬಳ್ಳಾಪುರ.